ಹಲೋ.
ಹಲೋ,
ನಮಸ್ಕಾರ.
ಕೆರೆಹಳ್ಳಿ ಅವರಾ ಸರ್?
ನಮಸ್ತೆ, ಹೇಳಿ ಸರ್, ಯಾವ ಊರು ನಿಮ್ಮದು?
ಹಲೋ ಸರ್, ನಮ್ಮ ತಿಪಟೂರು.
ಹ್ಞೂ.
ತಿಪಟೂರು.
ತಿಪಟೂರು.
ಹ್ಞೂ.
ಏನು ಕೆಲಸ ಮಾಡ್ಕೊಂಡಿರೋದು?
ಅಲ್ಲ ಸರ್, ಈಗ ಜಗದೀಶ್ ಅವ್ರ ಬಗ್ಗೆ ನೀವು ಹಂಗೆ ಹೇಳಿದ್ರಲ್ಲ, ಅವ್ರ ಬಗ್ಗೆ ವೈಯಕ್ತಿಕ ಬಿಟ್ಟಾಕಿ ನಿಮ್ಮ ಬಗ್ಗೆ ನಾನು ಪ್ರಶ್ನೆ ಮಾಡಲ್ಲ.
ಅಲ್ಲ ಅಲ್ಲ ಅಲ್ಲ, ನಾನು ನೀವು ವೈಯಕ್ತಿಕವಾಗಿ ಯಾಕೆ ಹೋಯ್ತೀರಾ? ವೈಯಕ್ತಿಕ ಏನೋ ಬೇಡ.
ಇರಲಿ ಇರಲಿ, ತೊಂದರೆ ಇಲ್ಲ, ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ.
ನಿಮಗೆ ನಂಬರ್ ಯಾರು ಕೊಟ್ಟರು ಅಂದೆ.
ಯಾವುದೋ ವಾಟ್ಸಪ್ಪಲ್ಲಿ ಬಂದಿತ್ತು.
ಏನಂತವ?
ಹ್ಞೂ. ಏನೋ ಜಗದೀಶ್ ಅವರು ಕೆರೆಹಳ್ಳಿ ಅವ್ರ ನಂಬರ್ ಅಂತ ಬಂದಿತ್ತು.
ಓ, ಜಗದೀಶ್ ಅವ್ರಿಗೆ ಕೆರೆಹಳ್ಳಿ ಫೋನ್ ಮಾಡಿ ಅಂತನಾ?
ಅಲ್ಲ, ನಿಮ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾಡಿ ಸರ್, ತೊಂದರೆ ಇಲ್ಲ. ಇಲ್ಲ ಇಲ್ಲ ಸರ್, ದಯವಿಟ್ಟು ಮಾಡಿ, ಇಷ್ಟ ಇದ್ದರೆ ಮಾತಾಡಿಲ್ಲ, ತೊಂದರೆ ಇಲ್ಲ, ಅಡ್ಡಿಲ್ಲ.
<laughs> ಯಾವ ಊರು ನಿಮ್ಮದು?
ತಿಪಟೂರು ಒಂದೇ.
ಹ್ಞೂ.
ತಿಪಟೂರು.
ತಿಪ್ಟೂರ್ ಹತ್ರ?
ತಿಪ್ಟೂರೇ.
ತಿಪಟೂರು ಸಿಟಿ.
ಹ್ಞೂ ಹ್ಞೂ.
ಒಳ್ಳೆ ಅಡಿಕೆ ಬೆಳೀತಾರಲ್ಲ ಅಲ್ಲಿ?
ಇಲ್ಲ ಸರ್, ತೆಂಗು ಬೆಳೆಯೋದಲ್ಲಿ.
ಏ, ಅಡಿಕೆನೂ ಬೇಯಿಸ್ತಾ ಇದ್ರಪ್ಪ, ನಾವು ಬರ್ಬೇಕಾದ್ರೆ ನೋಡ್ಬೇಕಾರೆಲ್ಲ ನೋಡ್ಕೊ ಬಂದಿವಿ, ಅಡಿಕೆ ಎಲ್ಲ ಬೇಯಿಸ್ಬಿಟ್ಟು ಒಣ ಹಾಕಿದ್ರು.
ಅಲ್ಲ ಸರ್, ತಿಪಟೂರು ಅಂದರೆ ತೆಂಗು ಅಂತ ಇನ್ನೂ ಗೊತ್ತಿಲ್ಲ ನಿಮಗೆ?
ಅಲ್ಲ, ನಿಮಗೆ ಅಡಿಕೆ ಬೆಳೀತಾರೆ ಅಲ್ಲಿ ನೋಡಿಲ್ವಾ ನೀವು?
ಸರ್, ಅಡಿಕೆ ಬೆಳೆಯಲ್ಲ ಅಂತ ಅಲ್ಲ, ಅಡಿಕೆ ತೀರ್ಥಹಳ್ಳಿಲಿ
ಒಳ್ಳೆ ಅಡಿಕೆ ಬೆಳೀತಾರಲ್ಲ ಅಂದೆ ನಾನು. ತಿಪಟೂರು ಯಾವ್ದಕ್ ಫೇಮಸ್ ಅಂತ ಕೇಳಲಿಲ್ಲ, ಒಳ್ಳೆ ಅಡಿಕೆ ಬೆಳೀತಾರೆ ಅಲ್ವಾ ಅಂದೆ.
ಅಲ್ಲ, ಇರಲಿ ಇರಲಿ, ತೊಂದರೆ ಇಲ್ಲ, ತೊಂದರೆ ಇಲ್ಲ. ಸುಮಾರು ಅಡಿಕೆ ಬೆಳೀತಾರೆ ಅಷ್ಟೇ. ಆ್ಯಕ್ಚುಲಿ ಅಡಿಕೆ ತೆಂಗು
ಒಳ್ಳೆ ಅಡಿಕೆ ಸಸಿಗಳು ಬೇಕಿತ್ತು, ಸಿಗ್ತಾವ ಊರಿಗೆ ಅಂದೆ.
ಇಲ್ಲ ಇಲ್ಲ, ಅಲ್ಲಿ ಸಿಕ್ಕಲ್ಲ ಬಿಡಿ, ತಗೋಬೇಡಿ ಅಲ್ಲಿ.
ಏನು ಇದು ಮಾಡೋದಿಲ್ವಾ?
ತಿಪ್ಟೂರಲ್ಲೆಲ್ಲ ತಿಪ್ಟೂರಲ್ಲಿ ತಗೋಬೇಡಿ ನೀವು. ತಗೊಳ್ಳೋದಿದ್ರೆ ತೀರ್ಥಹಳ್ಳಿ, ಸಾಗರ ಆ ಕಡೆ ಹೋಗಿ, ಶಿವಮೊಗ್ಗ ಆ ಕಡೆ ಹೋಗಿ.
ತೀರ್ಥಹಳ್ಳಿ ಸಾಗರ ಜಾಸ್ತಿ ಉದ್ದು ಕೊಟ್ಟೋಯ್ತಾವಲ್ಲ ಮರಗಳು.
ಸರ್, ಯಾಕೆ ಉದ್ದಕ್ಕೆ ಹೊರಟೋಗ್ತದೆ ಅಂದ್ರೆ ನೆರಳು ಜಾಸ್ತಿ ಆದರೆ ಉದ್ದಕ್ಕೆ ಹೊರಟೋಗ್ತವೆ ಅಷ್ಟೇ, ಇನ್ನೇನಿಲ್ಲ. 300 300.
300.
ಹ್ಞೂ.
ಎಷ್ಟು ಕೊಡ್ತಾ ಇದೀರಾ
13,000.
ವರ್ಷಕ್ಕ?
ಹ್ಞೂ, ಸಾವಿರಕ್ಕೆ.
1000 ಕಾಯಿಗೆ 13,000ನಾ?
ಹ್ಞೂ ಹ್ಞೂ
ಅದೇನು ನೀವೊಬ್ರು ಸುಮ್ಕಿರ್ರಿ, ಅದ್ಯಾವ್ದು ಅದೇನು ರೇಟ್ ಅದು? 1000 ಕಾಯಿಗೆ 100 ಕಾಯಿಗೆ ಮಾರೋ ರೇಟ್ನ 1000 ಕಾಯಿಗೆ ಹೇಳ್ಬಿಟ್ರೆ?
ಹ್ಞೂ. ಏನು ಸರ್?
100 ಕಾಯಿಗೆ 1300 ರೂಪಾಯಿ ಓಡ್ತಾ ಇದೆ ಬೆಂಗಳೂರಲ್ಲಿ.
ಯಾರು ಹೇಳಿದ್ದು ಸರ್?
13 ರೂಪಾಯಿ ಒಂದು ತೆಂಗಿನಕಾಯಿ ಕಣ್ರಿ.
ಹ್ಞೂ ಸ್ವಾಮಿ, ಅದೇ ದುರಂತ ಅನ್ನೋದು, ಅದನ್ನೇ ದುರಂತ ಅಂತಾರೆ.
ಯಾಕೆ?
ಯಾಕಂದರೆ ರೈತರು ದುರಂತವೇ ಅದು. ಹ್ಞೂ, ಯಾಕಂದರೆ ಎಲ್ಲಕ್ಕೂ
ಇಲ್ಲಿ ನಮ್ಮ ನಮ್ಮ ಮಂಡ್ಯ ಕಡೆ ಒಂದೊಂದು ಮರವ 2,000 ರೂಪಾಯಿ 2,500 ರೂಪಾಯಿಗೆ ಮಾರ್ತಾರೆ ಎಳ್ನೀರಿಗೆ ವರ್ಷಕ್ಕೆ.
ಏನು ಸರ್ ನಿಮ್ಮ ಮಂಡ್ಯ ಅಲ್ಲ ಸರ್, ನಿಮ್ದೇನೋ ನೋಡಿದ್ದೀನಿ ನಾನು, ಎಲ್ಲ ನೋಡಿದ್ದೀನಿ.
ನಮ್ಮ ಮಂಡ್ಯದಲ್ಲಿ ಒಂದು ತೆಂಗಿನ ಮರವ 2,500 ರೂಪಾಯಿಗೆ ವರ್ಷಕ್ಕೆ ಮಾರ್ತಾರೆ ಅಂದೆ. ವರ್ಷಕ್ಕೆ ಅವನಿಗೆ ವಹಿಸ್ಬಿಡ್ತಾರೆ.
ಇಲ್ಲ ಸರ್, ಅವೆಲ್ಲ ಯಾರು ವಯಸ್ಸಲ್ಲ
ನಾವೇ ವಹಿಸ್ತೀವಲ್ರಿ.
ಇಲ್ಲ ಸರ್, ನಾನು ಹಂಗಾರೆ ಎಷ್ಟು ಕಾಯಿ ಬಿಡ್ತದೆ ಸರ್ ನಿಮ್ಮ?
ಯಾವನ್ಗೆ ಎಷ್ಟಾರು ಬಿಟ್ಟಂಗೆ ಮಾಮೂಲಿ ಕುಯ್ಕಂತಾನೆ 4 ಹತ್ತತ್ರ ಏನಿಲ್ಲ ಅಂದ್ರೆ 3,500-4,000 ರೂಪಾಯಿ ಒಂದ್ ತೆಂಗಿನ ಮರದಲ್ಲಿ ಸಿಗ್ತದ ಅವನಿಗೆ ಎಳ್ನೀರ್ ದುಡ್ಡು.
ಅಲ್ಲ ಸರ್, ಸರ್ ಹಂಗಲ್ಲ, ದಯವಿಟ್ಟು ಕ್ಷಮಿಸಿ
ಎಳ್ನೀರ್ ದುಡ್ಡು
ಸರ್. ಎಳ್ನೀರಲ್ಲಿ ವರ್ಷಕ್ಕೆ 2200 ಕಾಯಿ ಹಾಕಿಬಿಟ್ರೆ ಎಷ್ಟು ಬಿಡ್ತಾ ಗೊತ್ತಾ ಸರ್ ನಿಮಗೆ?
ಸರ್. ವರ್ಷಕ್ಕೆ ನಾವು 2,000 ರೂಪಾಯಿಗೆ ಒಂದ್ ಮರ ಒಯ್ಸ್ತೀವಿ ಸರ್, ಬನ್ನಿ ನೀವು.
ಸರ್ ಒಂದು ಹೇಳ್ತೀನಿ ಕೇಳಿ, ಒಂದು ಹೇಳ್ತೀನಿ ಕೇಳಿ ಸರ್, ಸರ್ ಇಲ್ಲಿ ಕೇಳಿ ಸರ್, ಒಂದು ಹೇಳಿ.
ಹಾ,
ನಾನು ಈಗ ಮಾತಾಡಿದ್ರೆ ಅದಕ್ಕೆ ನಾನೇ ತಿಳ್ಕೊಂಡಿದ್ದೀನಿ ಈಗ, ನಿಮ್ಮ ಲೆಕ್ಕಕ್ಕೆ ಹೋದ್ರೆ ನಾನೇ ತಿಳ್ಕೊಂಡಿದ್ದೀನಿ ಈಗ.
ಒಂದು ಸಲ ಹತ್ತಿದ್ರೆ, ಒಂದ್ ಸಲ ಮರಕ್ಕೆ ಹತ್ತಿದ್ರೆ 150ರಿಂದ 200 ಕಾಯಿ ಸಿಗ್ತವೆ ಕಣ್ರಿ.
ನಾವು ಒಂದು ಹೇಳಿದ್ವಿ ಸ್ವಾಮಿ ರೇ, ಒಂದು ಕೇಳಿ ಸ್ವಾಮಿ, ಒಂದು ಹೇಳಿದ್ದು ಕೇಳಿ ಸ್ವಾಮಿ, ಒಂದು ಕೇಳಿ ಎಲ್ರಿ. ಸೊ ಯಾವ ಊರು ನಿಮ್ಮದು?
150ರಿಂದ 200 ಎಳ್ನೀರ್ ಸಿಗ್ತವೆ ಕಣ್ರಿ ಒಂದ್ಸಲ ಮರ ಹತ್ತಿದ್ರೆ.
ಎಲ್ಲ ಸ್ವಾಮಿ, ಸೊ ಅವ್ನು ಯಾವ ಅಂದ್ರೆ ಅವನು ಹೇಳಿದ್ದು, ಅವ್ನು ಯಾವನ್ನಾರ ಕರ್ಕೊಂಬಂದು ನನ್ನ ಹತ್ರ ತೋರಿಸ್ರಿ, 200 ಕಾಯಿ ಸಿಕ್ಬಿಟ್ರಿ.
ನಮ್ ಜಗದೀಶನೇ ಹೇಳಿದ್ದು ಲಾಯರು,
ಹ್ಞೂ ಲಾಯರ್ ಜಗದೀಶ್ ಏನು ಹೇಳ್ತಾರೆ ಪಾಪ, ಅವ ಹೇಳ್ತಾನೆ ಪಾಪ, ಅವ ಒಳ್ಳೇದು ಮಾಡ್ತಾನೆ ಅವನು.
ಆ ವೈನೇ ಹೇಳಿದ್ದು ಎಲ್ಲಾನುವೆ.
ಅಲ್ಲ, ನೀವು ಏನು ಮಾಡ್ತಾ ಇದ್ದೀರಿ ಗೊತ್ತಾ?
ಎಲ್ಲಾನು ವೈನೇ ಹೇಳಿದ್ದು ಕಣ್ರಿ.
ಅಲ್ಲ, ನಮಗೆ ಟಾರ್ಚ್ ಬಿಟ್ರೆ ನೀವು ಅವ್ರ ಕಡೆಗೆ ತಿರುಗಿಸಿ ಟಾರ್ಚ್ ಬಿಡೋಣ ಅನ್ನಂಗೆ ಲೆಕ್ಕ ಕೇಳ್ತಾರ ನೀವು.
ಏನು ಇಲ್ಲಪ್ಪ. ಹಾ,
ರೀ ಯಾರು ಹೇಳ್ತಾರೆ ಅವ್ರು ಹೇಳಿ ಪಾಪ, ಅವ್ರು ಏನೋ ಬೇರೆ ವಿಚಾರ ಮಾತಾಡ್ತಾರೆ, ನೀವೇನೋ ಹಿಂಗೆ ಅಲ್ಲ, ನೀವೇನು ಮಾಡ್ತಾ ಇದ್ದೀರಿ ಗೊತ್ತಾ?
ಬರೀ ತೆಂಗ್ ಮಾತ್ರ ಬೆಳೆಯೋದು ಸರ್, ಏನಾರು ಬೆಳೆ ಅಲ್ಲ.
ಹಿಂಗೆ ಕೆಲ್ಸಕ್ಕೆ ಬರೋ ವಿಚಾರ ಸುಳ್ಳು ಹೇಳ್ತಿದ್ದೀರ ಅಷ್ಟೇ.
ಅದಂಗಿರ್ಲಿ.
ಹ್ಞೂ
ನಿಮ್ಗೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಕುರಿ ಕೊಟ್ರಲ್ಲ, ಇದು ಏನ್ ಮಾಡಿದ್ರಿ ಕುರಿಗಳನ್ನೆಲ್ಲ?
ನೀವೇನು ಮಾಡಿದ್ರು ನಾವು ಅದನ್ನೇ ಮಾಡ್ತಾ ಇದೀವಿ.
ನಮಗ್ ಕೊಟ್ಟಿರ್ಲಿಲ್ಲಪ್ಪ, ನಾವು ತಕೊಂಡಿರ್ಲಿಲ್ಲ.
ಹ್ಞೂ ನಾವು ತಗೊಂಡಿರಲಿಲ್ಲ,
ಯಾಕೆ?
ನೀವೇ ತಗೊಂಡ್ರಲ್ಲ.
ನಾವು ಪಕ್ಷದವರೆಲ್ಲ ತಗೊಂಡಿರ್ಲಿಲ್ಲ, ನಮಗ್ ಕೊಟ್ಟಿರ್ಲಿಲ್ಲ.
ಸೊ ಹಂಗೆ ಅಂತ ಎಲ್ಲ ಹಂಗಾರೆ ನಾನು ಹೇಳ್ತಾ ಇರೋದು ಹೆಚ್ಚಿಗೆ ಬೆಳೆಸೋದು ಬೇಡ ಮಾತು.
ಅಲ್ಲ, ನಿಮಗೂ ಕೊಟ್ಟಿರ್ಲಿಲ್ವಾ? ನೀವು ಪಕ್ಷದವ್ರಲ್ಲ ಅನ್ನಿ ಹಂಗಾರೆ.
ನಾವು ಕೇಳೇ ಇಲ್ಲ, ನಾವು ಕೇಳಲೇ ಇಲ್ಲ.
ಅದು
ಹ್ಞೂ
ನಿಮ್ಮೂರಲ್ಲಿ ಯಾರಿಗಾರು ಕೊಟ್ಟಿದ್ರಾ?
ಕೊಟ್ಟು ಸುಮಾರು ಜನ ಕೊಟ್ಟರು, ಎಲ್ಲ ಚೆನ್ನಾಗಿ ಸಾಕಿ ಚೆನ್ನಾಗಿ ಅವ್ರೆ.
ಹ್ಮ್. ನೀವ್ ಯಾಕೆ ತಗೊಳ್ಳಿಲ್ಲ?
ಹ್ಞೂ ಸೊ ನಾವು ನಮ್ಗೆ ಕೆಲಸ ಮಾಡಕ್ಕೆ ಬರಲ್ಲ, ಬೇರೆ ಕೆಲಸ ಮಾಡ್ತೀವಿ, ಅದಕ್ಕೆ ಅಂತ ಹೇಳಿಲ್ಲ.
ಹ್ಮ್. ನಮ್ ಕಡೆ ಎಲ್ಲ ಬ್ಯಾಡ್ದಿದ್ದರು ಇಸ್ಕೊಂಡು ಇನ್ನೊಬ್ರಿಗೆ ಮಾರ್ಕೊಂಡ್ರು, ಫ್ರೀಯಾಗಿ ಬರೋದ್ ಯಾಕೆ ಬಿಡ್ಬೇಕು ಅಂತ.
ಅಲ್ಲ, ಅದೇನು ಮಾಡೋಕ್ಕಾಗಲ್ಲ, ಅದೆಲ್ಲರೂ ಇದ್ದೇ ಇರ್ತಾರೆ ಅವೆಲ್ಲ.
ಹ್ಮ್.
ಹ್ಞೂ ಸರಿ ಬಿಡಿ, ನನಗೆ ಒಂದು ಲಾಸ್ಟ್
ಅಟ್ಲೀಸ್ಟ್ ನಿಮ್ ಊರಲ್ಲಿ ಯಾರಿಗಾರು ಕೊಡ್ಸಿದ್ರಾ?
ಕೊಡ್ಸಕ್ಕೂ ಹೋಗಲ್ಲ, ತಗೊಳಕ್ಕೂ ಹೋಗಲ್ಲ ಸ್ವಾಮಿ.
ಹ್ಮ್.
ಹ್ಞೂ ಸರಿ, ಗೊತ್ತಾಯ್ತು.
ಸರಿ ಸರಿ ಸರಿ. ತಗೊಂಡ್ ಸಾಕೊಂಡಿದ್ರೆ ಆಯ್ತಿರ್ಲಿಲ್ವಾ? ಒಂದು ಇವತ್ತಿಗೊಂದು 8-10 ಆಗಿರವಪ್ಪ.
ಅದು ನನಗೆ ಕನ್ಫ್ಯೂಸ್ ಆಗಿದೆ ಗೊತ್ತಾ, ಏನು ಮಾತಾಡಕ್ಕೆ ಹೊಂಟೆ, ಏನು ಮಾತಾಡಬೇಕು, ಏನು ಮಾತಾಡ್ತೀನಿ ಅನ್ನೋದೇ ಕನ್ಫ್ಯೂಸ್ ಆಗೋಗ್ಬಿಡ್ತು.
ಹ್ಮ್.
ಆಮೇಲೆ ಮುಂದಕ್ಕೆ ಮಾತಾಡೋದೇ ಅರ್ಥವಿಲ್ಲ ಅಂತ ಅನ್ನಿಸ್ತು ನನಗೀಗ. ಹ್ಞೂ ಸರಿ ಸ್ವಾಮಿ, ಒಳ್ಳೇದಾಗಲಿ, ದೇವ್ರ ಒಳ್ಳೇದು ಮಾಡಲಿ.
ಇರ್ಲಿ ಬಿಡಿ, ಇನ್ನೊಂದ್ಸಲ ಮಾತಾಡುವಂತ ಯಾವಾಗ.
ಅಯ್ಯೋ ದಯವಿಟ್ಟು ಬೇಡ ಬೇಡ, ನೀವು ಮಾತೇ ಆಡಬೇಡಿ ನನ್ನ ಜೊತೆ. ಯಾಕೆ ಗೊತ್ತಾ?
ಇರ್ಲಿ ಬಿಡಿ.